ತಟ್ಟೆ ಇಡ್ಲಿ ಹೋಟ್ಲು ನೋಡೋಣ ಬನ್ನಿ, ಆ ಹೋಟ್ಲು ಹೇಗಿದೆ ಅಂತ ಟಿಫನ್ ಮಾಡೋಣ. ನೋಡಿ, ಎಲ್ಲ ಟಿಫನ್ಗೆ ಕಾಯ್ತಾ ಸದ್ಯಗೆಲ್ಲ ಟಿಫನ್ ಮಾಡೋಕ್ಕೆ ಬನ್ನಿ. ಯೋಗ ಎಲ್ಲಪ್ಪ, ಯಾವ್ದಪ್ಪ ಹೋಟ್ಲು?
ಇದೆ ಬಾಪ, ವೀರಶೈವ ಫಲಾಹಾರ ಮಂದಿರ.
ಹಾಂ,
ಆಲ್ರೆಡಿ ಆರು ಗಂಟೆಗೆ ನಮ್ದು ಆಗಿದೆ ಒಂದು ರೌಂಡು. Second ರೌಂಡ್ ಸೆಕೆಂಡ್ ರೌಂಡ್ ಬರ್ತಾ ಇದೀನಿ ಟಿಫನ್.
ಯಾವಾಗ ಮಗ, ಯಾವಾಗ? ಓ ನೋಡಿ, ಇದೇ ಹೋಟ್ಲು. ಸ್ನೇಹಿತರೆ ನಮಸ್ತೆ, Naa nimma chethana. ಬಿಡದಿಯ ತಟ್ಟೆ ಇಡ್ಲಿ ಕೇಳಿರ್ತೀರಾ? ಈ ಹೋಟೆಲ್ ಬಂದು ಮಾಗಡಿಲಿರೋದು. ಇಲ್ಲೂ ತಟ್ಟೆ ಇಡ್ಲಿ ಹಾಗೆ ವಡೆ ತುಂಬ ಫೇಮಸ್ ಇದೆ. ಇದು ಬಂದು ನೀವು ರಂಗನಾಥ ಸ್ವಾಮಿ ಟೆಂಪಲ್, ಮಾಗಡಿ ರಂಗನಾಥ ಸ್ವಾಮಿ ಟೆಂಪಲ್ಗೆ ಹೋಗುವಂಥ ಲೆಫ್ಟಲ್ಲಿ ಈ ಹೋಟ್ಲಲ್ಲಿರೋದು. ನೀವೇನಾದರೂ ಮಾಗಡಿ ಬಂದು ಟಿಫನ್ಗೆ ಹೋಟ್ಲು ಹುಡುಕ್ತಾ ಇದ್ದರೆ ಈ ಹೋಟ್ಲಿಗೆ ಒಂದ್ಸತಿ ಭೇಟಿ ಕೊಡಿ, ತುಂಬ ಚೆನ್ನಾಗಿರುತ್ತೆ ಇಡ್ಲಿ. ಇಲ್ಲಿ ಹೋಟ್ಲು ಓಪನ್ ಆಗೋಕ್ಕಿಂತ ಮುಂಚೆನೇ ಕಾದು ಇಡ್ಲಿ ತಿಂತಾರೆ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ವೀಡಿಯೋ ನೋಡ್ತಾ ಇದ್ದೀರಾ, ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಕಾಣ್ತಿದೆ, ಆಗಲೇ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೆ ಲೈಕ್ ಮಾಡಿ.
ನಾನೇನಾದ್ರು ಮಾಗಡಿ ಬರ್ತೀನಿ ಅಂತ ಬಂದ್ರೆ ನಮ್ಮ ಬ್ರದರು ಫೋನ್ ಮಾಡ್ತಾನೆ. ಬಾ.
ಮಾಗಡಿಲಿ ಮಾಗಡಿ ನಂಗೆ ಸ್ನೇಹಿತರು ಅವರೇನು ಹಾಂ ಬ್ರದರಾ?
ಹಾ, ಸ್ನೇಹಿತರೆಲ್ಲ ಬ್ರದರ್ ಇರೋದು ನಮ್ಮ ಚಿಕ್ಕಮ್ಮನ ಮಗ ಇಲ್ಲಿ B G S college lecturer economics.
ಹಾಂ ಹಾಂ ಬರ್ತಾಯಿದ್ದೇನ್ರಿ ವಡೆ?
ಇವನು ಯಾವುದು? ನಾನು ಇಲ್ಲೇ ತಿನ್ನೋದು ಯಾವಾಗಲೂ.
ಹೌದಾ? ತಗೋ.
ಹೆದರ್ಕೊಂಬಿಟ್ಟ, ವಿಡಿಯೋ ಮಾಡಿ ಡಿಸ್ಕೌಂಟ್ ಕೇಳ್ತೀವಿ.
ಹೆಂಗಾಯ್ತು ಯೋಗ ಇಡ್ಲಿ?
ಸೂಪರ್ ಇದೆ ಮಗ.
ಹಾಂ,
ನಾನು ಭಾಳಷ್ಟು ಸಲ ಬಂದು ತಿಂದು ಹೋಗಿರ್ತೀನಿ.
ವಡೆ ಮಾತ್ರ ಅಲ್ಟಿಮೇಟ್.
ವಡೆ ಹೆಂಗಾಯ್ತು? ವಡೆ ನೋಡು ಮಗ, ಸಕ್ಕತ್ತದಲ್ಲ ವಡೆ.
ಅವ್ರು ನಮ್ಮ ಸ್ನೇಹಿತರೆಲ್ಲ ಬಂದು ತಿಂತಾ ಇತ್ತು ಇಲ್ಲಿ.
ಹೆಂಗೆ ಮಗ ಟಿಫನ್ ಹೆಂಗೈತೆ ನೋಡು.
ಫೈನ್, ಬೆಸ್ಟ್ ಇಡ್ಲಿ.
ಇದು ಹೆಂಗೆ ನೀರಾಯ್ತು? ಚಟ್ನಿಗೆ ನೀರು ಹಾಕು.
ಚೇತ ಹುಷಾರ್ ಕಣೋ. ಏನು ನಿಮಗೆಲ್ಲ ಗಡ್ಡಿ ಚಟ್ನಿ ಕೊಟ್ಟ ನನಗೆ ಗಡ್ಡಿ ಚಟ್ನಿ.
ಬಾಯಿ ಕರ್ಗೆ ಹೋಯ್ತಿದೆ.
ಇವರು ಬೋಂದು ಥರ ಮಾಡಿ ಚಪಾತಿ ಮಾಡಿ ಮತ್ತೆ ಬೇಯಿಸ್ತೀವಿ.
ಒಂಚೂರು ಈ ಕಡೆ ಬನ್ನಿ. ಇವಾಗ ಓಕೆ.
ಇನ್ನೇನು ಬೇಕು ಹಾಕ್ಸ್ಕೊಡಪ್ಪ, ತಲೆ ಕೆಡಿಸ್ಕೊಡಿ.
ಯೋಗ ನೀನು ನೋಡು, ಯೋಗ ಬಗ್ಗೆ ಯೋಗಕ್ಷೇಮ ನೀನು ವಿಚಾರಿಸ್ಕೋಬೇಕು ನೀನೆಲ್ಲ.
ಯೋಗಂತು ಯೋಗಂತು ಕ್ಷೇಮ ವಿಚಾರ.
ಯೋಗ ಯೋಗ ಕ್ಷೇಮ ವಿಚಾರ.
ಯೋಗಂದು ಯೋಗಂತು
ನನ್ನೇ ನೀನು ಚೇಂಜ್ ಆಗಿಲ್ಲ ಅಂತ ಹಂಗೆ ಇದ್ದೀವಿ ನಾವಿಂದ. ಯೋಗ ಏನು ಹಂಗೆ ಅವನೇ, ಯೋಗ ಏನು ಚೇಂಜ್ ಆಗಲಿಲ್ಲ ಅಲ್ವಾ?
ಹೌದು, ಚೇಂಜ್ ಆಗೋದಿಲ್ಲ ನಾವು.
ಅವಾಗ ಹಿಂಗೆ ಇದ್ದೀವಿ ಯೋಗ. ಯಾವ ಥರದಲ್ಲಿ ಹೇಳ್ತಾ ಇರೋದು ಹೇಳು?
ಚೇಂಜ್ ಆದ್ರೆ ನಮ್ಮ ಗ್ರೂಪಲ್ಲಿ ಇರೋದಿಲ್ಲ ನೀನು.
ನಾನು ಸ್ವಲ್ಪ ಚೇಂಜ್ ಆಗಿದ್ದೀನಿ.
ಮದುವೆ ಆಗದೆ ಮಕ್ಕಳು ಚೇಂಜ್ ಆಗ್ಬೇಕು.
ನೀನ್ ನಡೀತದ ಕಣಪ್ಪ,
ನಿನ್ನೆ ಆಗ್ಬೇಕು ಬಿಡು.
ಆಹಾ, ಹೆಂಗೆ ನಾನು ಹೇಳ್ತೀನಿ ಕೇಳು.
ನೀನ್ ಸ್ವಲ್ಪ ಚೇಂಜ್ ಮಾಡವ್ರೆ,
ಅವನು ಯಾವ ತರ ಹೇಳ್ತಾನೆ ಕೇಳು.
ಏನಂತ ಏನ್ ಚೇಂಜ್ ಆಗಿದೆ ಅಂತ ಕೇಳ್ಬೇಕಲ್ಲ ನೀನು, ಕೇಳಲೇ ಇಲ್ಲ.
ಕೇಳು, ಏನಂತ
ನೀನೊಂದು ಸ್ವಲ್ಪ ಚೇಂಜ್ ಮಾಡೋರ್ ಕಣ.
ಮೊದಲು ಹುಡುಗರ ಹತ್ರ ಆಗಲಿ ಯಾವ್ದೇ ಥರ ಆಗಲಿ ಮಾತಾಡೋಕ್ಕೆ ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡುವೆ.
ಮಾಡುವೆ?
ಅಂದರೆ ಡಿಸ್ಟೆನ್ಸ್ ಅಂದರೆ ನನಗೆ ಭಯ, ಯಾರು ಏನಾರು ಅಂದರೆ ಅವ್ರೇನು ತಿಳ್ಕೊತಾರೋ ಏನು ಅನ್ಕೋತಾರೋ
ಹ್ಮ್
ಈಗ ರೌಡಿಸಮ್ ಬಂದ್ಮೇಲೆ ಅವೆಲ್ಲ ಇಲ್ಲ, ಏನಿಲ್ಲ.
ಅಂತ. ಫೀಲ್ಡ್ಗೆ ಇಳಿದ್ಮೇಲೆ ಇವಾಗ
ಫೀಲ್ಡ್ಗೆ ಇಳಿದಿದ್ಯ ಹಂಗಾರೆ?
ಮಕ್ಕಳು ಇಬ್ರು ಕಣ, ಗಂಡು ಮಕ್ಕಳು, ಧೈರ್ಯ ಅವನ್ಗೆ.
ಓ ಹಂಗೆ.
ಹಾಂ, ವಯಸ್ಸು ನನ್ನ ಮಕ್ಕಳು
ನಿನಗೂ ನಿಂದು ಅದೇನೆ, ಇವಂದು ಅದೇನೆ.
ಇದ್ರು ಅವನ್ ಅವನ ಮಕ್ಕಳು ದೊಡ್ಡ ರೌಡಿಗಳು, ಅವನ ಮಕ್ಕಳು ದೊಡ್ಡ ರೌಡಿಗಳು.
ಆಗ್ಲಿ.
ಹಾ.
ಒಬ್ರಿಗೊಬ್ರು ಫುಲ್ಲು ರೈಫಲಲ್ಲೇ ಹೊಡೆದಾಡೋದು. ನಿನ್ನೆ ಒಬ್ಬ ಕುಪ್ಪ ಹಾಕೊಂಡವನೆ ಅಲ್ಲಲ್ಲಿ.